ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಬ್ಯಾಡ್ ಮೆಷಿನ್ ಮಾತಾಡ್ತಿದ್ದದ್ದು. ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸುಮಾರು ದಿನ ಆಯಿತು ವಿಡಿಯೋ ಮಾಡಿದೆ, ಲಾಗ್ಸ್ ಮಾಡಿದೆ, ಕಂಟೆಂಟ್ ಇಲ್ಲ. ಕಂಟೆಂಟ್ ಕಂಟೆಂಟ್ ಇಲ್ಲದೆ ಹೆಂಗೆ ಲಾಗ್ ಮಾಡೋದು, ಏನು ಲಾಗ್ ಮಾಡೋದು ಅಂದ್ಕೊಂಡು ಗೊತ್ತಾದಿಲ್ಲ. ಗುಂಡ ಇಲ್ಲೇ ಇದ್ದ. ಇವತ್ತು ಲಾಗ್ ಮಾಡ್ತಿದ್ದೆ ಅಂತೇಳಿ ಹೇಳ್ರೆ ನೀವೆಲ್ಲ ಗೆಸ್ ಮಾಡಿ ಗೆಸ್ ಮಾಡಿರ್ತೀರಿ ಆಲ್ರೆಡಿ, ಏನಾದ್ರು ಒಂದು ವಿಷಯ ಇಟ್ಕೊಂಡೇ ಲಾಗ್ ಮಾಡ್ತಿದ್ದ ಅನ್ನೇಳಿ ಹೇಳ್ಕೊಂಡು. ಹೌದು, ಒಂದು ವಿಷಯ ಇತ್ತು ನಿಮ್ಮ ಹತ್ರ, ಸೀರಿಯಸ್ ನೋಟ್, ಅದನ್ನು ಹೇಳೋಕಿತ್ತು, ಅದಕ್ಕೆ ಲಾಗ್ ಮಾಡ್ತಿದ್ದೆ ಇವತ್ತು. ಆ ವಿಷಯ ಅಂತ ನೋಡಿ ಹೇಳ್ರೆ, ನಾನು ಇಲ್ಲಿಗೆ ಈ ಗಾಡಿನ ತಗೊಂಡು ಒಂದು ಎಂಟರಿಂದ ಒಂಬತ್ತು ತಿಂಗಳಾಯಿತು, ಒಂಬತ್ತು ತಿಂಗಳವರೆಗೂ ಆಯ್ತು ಈಗ ನಾನು ಈ ಗಾಡಿನ ತಗೊಂಡು. ತಗೊಂಡ್ರ ಮೇಲೆ ಇಲ್ಲಿವರೆಗೂ ನಾನು ಈ ಗಾಡಿಗೆ ಹಾಕೋದು ಖರ್ಚು ಒಂದು ಸೆವೆಂಟಿ ಸಿಕ್ಸ್ಟಿ ನೈನ್ ತೌಸಂಡ್ ಏನೋ ಆಯಿತು. ಒಟ್ಟು ಸಿಕ್ಸ್ಟಿ ನೈನು ಸೆವೆಂಟಿ ತೌಸಂಡ್ ಏನೋ ಇಲ್ಲಿವರೆಗೆ ನಾನು ಇದೇ ಇದಕ್ಕೆ ಸ್ಪೆಂಡ್ ಮಾಡಿರೋದು ದುಡ್ಡು. ಮಾಡಿಫಿಕೇಷನ್ಸ್ಗೆ ಮತ್ತು ರಿಪೇರಿಗೆ ಅಂದೇಳಿ ಏನೂ ಹಾಕಿಲ್ಲ, ಏನಕ್ಕಂದ್ರೆ ಇಲ್ಲಿವರೆಗೆ ಆಯಿಲ್ ಚೇಂಜ್ ಬಿಟ್ಟರೆ ಮತ್ತೇನು ರಿಪೇರಿ ಮಾಡಿಲ್ಲ ನಾನು ಇದ್ರಾಗೆ. ಅದಲ್ಲದೆ ಎಕ್ಸ್ಟ್ರಾ ಈಗ ನಾನು ನಿಮಗೆ ಹೇಳೋಕೆ ಬಂದಿದ್ದ ವಿಷಯ ಅಂತೇಳಿ ಹೇಳಿದ್ರೆ ಅದೇ, ನಾನೀಗ ಕೇರಳದಲ್ಲಿ ನಮ್ಗೆ ನನಗೊಬ್ರು ಗುರ್ತ ಇತ್ತು, ರಾಯಲ್ ಸ್ಟ್ಯಾನ್ಸ್ ಆಫೀಷಿಯಲ್ ಅನ್ಕೊಂಡು ಹೇಳಿ, ನಿಮಗೂ ಗೊತ್ತಿಪ್ಪು ಸಾಕು. ರಿಡ್ಸ್ ಟಾಪ್ ಮಾಡಿಫಿಕೇಷನ್ ರಿಡ್ಸ್ ಅನ್ಕೊಂಡು ಹೇಳಿದ್ರೆ ಇಂಡಿಯಾದಲ್ಲಿ ಬಪ್ಪದು ಅದೊಂದೇ ರಾಯಲ್ ಸ್ಟ್ಯಾನ್ಸ್ ಅಫಿಷಿಯಲ್ ಅನ್ಕೊಂಡು. ಎಂತಕ್ಕಂದೇಳಿ ಹೇಳಿದ್ರೆ lower arm suspension, hydraulic air suspension ಹಾಕಿರ ಆ ಗಾಡಿಗೆ, ಬ್ಲ್ಯಾಕ್ ಕಲರ್ ಗಾಡಿ. ಮತ್ತು ಟಾಪ್ ಟಾಪ್ ರ್ಯಾಕ್ ಅದೆಲ್ಲ ಇತ್ತು. ನೀವು ಕಾಂಡಿಪ್ರಿ ಇನ್ಸ್ಟಾಗ್ರಾಮಲ್ಲಿ ಹೋಗಿ ಲಾ ರಾಯಲ್ ಸ್ಟ್ಯಾನ್ಸ್ ಅಫಿಷಿಯಲ್ ಅನ್ಕೊಂಡು ಹೊಡೆದ್ರೆ ಬರುತ್ತೆ ಆ ಗಾಡಿ. ಅವ್ರ ಹತ್ರ ನಾನು ಸ್ವಲ್ಪ ಮಾತಾಡ್ಕೊಂಡು ನನ್ನ ವೆಹಿಕಲಿಗೆ ಎಂಥ ಮಾಡಿಫಿಕೇಷನ್ಸ್ ಮಾಡ್ಲಕ್ಕ ಅನ್ಕೊಂಡು ಹೇಳಿ ಕೇಂಡು ಸ್ವಲ್ಪ ಆ್ಯಕ್ಸಸರೀಸ್ನ ಅಲ್ಲಿಂದ ನಾನು ತರಿಸ್ತಿದ್ದೆ. ಈಗ ಆಲ್ರೆಡಿ ಅಮೌಂಟೆಲ್ಲ ಹಾಕಿ ಪಾಸ್ ಆಯಿತು, ಬಟ್ ಆ ಆ್ಯಕ್ಸಸರೀಸ್ ಇಲ್ಲಿಗೆ ಬಂದರೆ ಆಯ್ತು ಅಷ್ಟೇ. ಒಂದು ಹನ್ನೆರಡು ಸಾವಿರ ಐಟಮ್ ಏನೋ ಹನ್ನೆರಡು ಸಾವಿರ ರೂಪಾಯಿಗೆ ಬೈ ಮಾಡಿದೆ. ಸುಮಾರು ಐಟಮ್ ಇತ್ತು. ಅದು ಎಂತೆಲ್ಲ ಹೇಳಿ ಹೇಳಿ ಬಂದ್ರ ಮೇಲೆ ನಾನು ನಿಮ್ಗೆ ಇನ್ನೊಂದು ವೀಡಿಯೋ ಮಾಡಿ ತೋರಿಸ್ದೆ. ಈಗ ಇದು ಈ ವಿಡಿಯೋ ಮಾಡ್ತಿದ್ದೆ ಅಂತ ಕನ್ನಡ ಹೇಳಿದ್ರೆ, ಫಸ್ಟ್ ಈ ಲುಕ್ಕಲ್ಲಿ ಇತ್ತು ಗಾಡಿ, ಈಗ ಈ ಥರ ಇತ್ತಲ್ಲ, ನೆಕ್ಸ್ಟ್ ಹೆಂಗಾಗತ್ತೆ ಅನ್ಕೊಂಡು ಹೇಳಿ. ಬಟ್ ಆ ಥರ ಏನು ಅನ್ಕೊಂಡಿರೋಂಗೆ ಔಟರ್ ಲುಕ್ ಏನು ಚೇಂಜ್ ಆಗ್ತಿಲ್ಲ. ಕೆಲವು ಐಟಮ್ಸ್ನ ಇದಕ್ಕೆ ಆ್ಯಡ್ ಮಾಡೋಕಿತ್ತು ನಾನು ಎಕ್ಸ್ಟ್ರಾ. ಈಗ ಆಲ್ರೆಡಿ ನಾನೀಗ ವೈಟ್ ಲೈಟ್ನ ಆ್ಯಡ್ ಮಾಡಿದ್ದೆ ಇದರಲ್ಲಿ, ತೋರಿಸ್ತೇನೆ ನಿಮಗೆ ಕಾಣಿ. ಹೆಡ್ಲೈಟ್ನ ವೈಟಾಗಿ ಕನ್ವರ್ಟ್ ಮಾಡಿದ್ದೆ ನಾನು ಇದಕ್ಕೆ, ಯಾಕಂದರೆ ಇದು ಆಲ್ರೆಡಿ ಫೋಕಸ್ ಇಲ್ಲ ಆಯಿತು, ಅದಕ್ಕೆ ವೈಟ್ ಲೈಟ್ ಹಾಕಿದೆ. ಈ ಡೇ ಟೈಮಲ್ಲಿ ಅಷ್ಟು ಗೊತ್ತಾಗ್ತಿಲ್ಲ ನಿಮಗೆ. ಹೆಡ್ಲೈಟ್ನ ವೈಟ್ ಹಾಕಿದೆ. ಇದರಿಂದ ಎಂತ ಹೇಳಿದ್ರೆ ನಿಮಗೆ ನೈಟ್ ಟೈಮು ಅಲೋಜನ್ ಅಷ್ಟು ನಿಮಗೆ ವಿಸಿಬಿಲಿಟಿ ಕಾ ಕೊಡೋದಿಲ್ಲ, ಇದರ ಅಡ್ಡಿಲ್ಲ ಸುಮಾರಿಗೆ, ಅದಕ್ಕೆ ಇದನ್ನು ಹಾಕಿದೆ.
ಮತ್ತೊಂದು ಎಂತಂದೇಳಿ ಹೇಳ್ರೆ, ಮತ್ತೊಂದು ಹೇಳ್ಕಿದಿತ್ತು, ಲಾಂಗ್ ಡ್ರೈವ್ಗೆ ರಿಟ್ಜ್ ಓಕೆ ಅನ್ನಳಿಕ್ಕೆ ಅಂದರೆ ನನ್ನ ಪ್ರಕಾರ ಪರ್ಫೆಕ್ಟ್ಲಿ ಓಕೆ. ಏನಕ್ಕಂದ್ರೆ ಹೇಳಿದ್ರೆ ನಾನು ಮೊನ್ನೆ ಸಿಕ್ಕಾಪಟ್ಟೆ ಒಂದು ಒಂದು ಸಾವಿರ ಕಿಲೋಮೀಟ್ರ್ ಓಡಿಸಿ ಬಂದೆ ಗಾಡಿನ. ಇಲ್ಲಿಂದ ಬ್ಯಾಂಗ್ಳೂರು, ಬ್ಯಾಂಗ್ಳೂರಿಂದ ಮೈಸೂರು, ಮೈಸೂರಿಂದ ಕೊಡಗು, ಮಡಿಕೇರಿ ಹಿಂಗೆ ಬಂದು ಬಂದೆ, ಉಡುಪಿ ಮೇಲೆ ಮಂಗ್ಳೂರು ಮೇಲೆ ಬಂದೆ. ಸೊ ನನಗನ್ಸುತ್ತೆ ಲಾಂಗ್ ಡ್ರೈವಿಗೆ ಒಳ್ಳೇದು, ಒಳ್ಳೆ ಓಡಿಸ್ಲಕ್ಕೆ ಗಾಡಿನ, ಮತ್ತು ಕಂಫರ್ಟ್ ಇತ್ತು ಅನ್ಕೊಳ್ಳಿ ಅನ್ಕಂತೆ. ಏನಕ್ಕಂತ ಹೇಳಿದ್ರೆ ನಾವು ನಾಲ್ಕು ಜನ ಹೋಯ್ತು, ನಾಲ್ಕು ಜನಕ್ಕೂ ಒಳ್ಳೆ ಕಂಫರ್ಟ್ ಇದ್ದಿತ್ತು ಗಾಡಿ. ಆರಾಮಾಗಿ ಮನೆ ಕಮ್ಕೂ ಅಡ್ಡಿಲ್ಲ. ನಾಲ್ಕು ಜನರಿಗೆ, ನಾಲ್ಕರಿಂದ ಐದು ಜನ ಹೋದರೂ ಅಡ್ಡಿಲ್ಲ, ಓಕೆ. ಮತ್ತು ಏನಂದೇಳಿ ಹೇಳಿದ್ರೆ ಗಾಡಿ ಲಾಂಗ್ ಓಡ್ಸೋಕ್ಕೆಲ್ಲ ಖುಷಿ ಆಯ್ತು. ಸಣ್ಣ ಗಾಡಿ ಎಲ್ಲ ನುಗ್ಸೋಕೆ, ಗ್ಯಾಪ್ ನುಗ್ಸೋಕೆ ಇದೆಲ್ಲ ಖುಷಿ ಆಯ್ತು. ಗಾಡಿ ಮಾತ್ರ ಚೆಂದ ಮಾಡಿ ತೊಳೆದಿಟ್ಕೊಂಡು, ಯಾಕಂದ್ರೆ ಹೇಳಿದ್ರೆ ಹೋಯ್ ಬಪ್ಪರೊಳಗೆ ಘಾಟಿ ರೋಡಲ್ಲ ರಾಡಿ ಆಗಿಬಿಟ್ಟಿದ್ದಾಯ್ತು. ಅದನ್ನು ಕ್ಲೀನ್ ಮಾಡಿ ಚೆಂದ ಮಾಡಿ ತೊಳೆದು ತಗೊಂಡು ಬಂದದ್ದು. ಈಗ ತೊಳ್ಕೊಂಡು ಈಗ ತಗೊಂಬಂದದ್ದು. ಮತ್ತೆಂತ ಹೇಳೋಕೆ, ಸುಮಾರು ಜನ ಕೇಂತಿದ್ದೀರಿ ಗ್ಲ ಗ್ರಾಫಿಕ್ಸ್ ಲೀಗಲ್ಲ ಲೀಗಲ್ಲ ಅನ್ಕೊಂಡು ಹೇಳಿ. ನಾನು ಹೇಳ್ತಿಕ್ಕೇನಿ, ಸೈಡ್ ಗ್ರಾಫಿಕ್ಸ್ ಇದು ನಾನು ಹಾಕ್ಸಿನಲ್ಲ, ಇದೆಲ್ಲ ಮತ್ತೆ ಎಲ್ಲ ಸೈಡ್ ಗ್ರಾಫಿಕ್ಸ್ ಗ್ರಾಫಿಕ್ಸ್ ಇದು ನಾನು ಹಾಕ್ಸಿದ್ನಲ್ಲ, ಇದು ಎಂತಕ್ಕೆ ಲೀಗಲ್ ಅನ್ಕೊಂಡು ನೀವು ಕೇಂತಿದ್ರಿ ಅನ್ನೋ ನಂಗೆ ಗೊತ್ತಿಲ್ಲ. ಬಟ್ ಇಲ್ಕಣಿ, ನೀವು ಈಗ ಹೆಡ್ಲೈಟ್ ಮಾಡಿಫಿಕೇಶನ್ಸ್ ಮಾಡಿ, ಹೆಡ್ಲೈಟ್ ಬಿಡಿ, ಫಾಗ್ ಲ್ಯಾಂಪು ಎಕ್ಸ್ಟ್ರಾ ಏನಾದರೂ ಲೈಟ್ ಹಾಕಿ ಎದುರುಗಡೆ ಬರೋನಿಂಗೆ ಏನಾದರೂ ಪ್ರಾಬ್ಲಮ್ ಆದರೆ ಅದು ಅವ್ನ ಗಾಡಿ ಓಡ್ಸೋಕ್ಕಾಗಲ್ಲ, ಅವನಿಗೆ ಕಣ್ಣಿಗೆ ಇಲ್ಲ. ಇಲ್ಲಿ ತುಂಬ ನಾಯ್ಸ್ ಇದೆ, ಒಳಗಡೆ ಹೋಗ್ತೀನಿ ರೀ. ಹಾಂ, ನೀವೀಗ headlight, fog lamp lights, extra lights additional ಆಗಿ ಆ್ಯಡ್ ಮಾಡಿದ್ದಾರೆ. ಎದುರುಗಡೆ ಬಪ್ಪೋನಿಗೆ ಏನಂತಂದೇಳಿ ಹೇಳಿದ್ರೆ, ನೀವೀಗ ಇದಿರೋದ್ರಿಂದ ಅಂದರೆ ಫೋಕಸ್ ಜಾಸ್ತಿ ಇರೋದ್ರಿಂದ ಅವನಿಗೆ ಪ್ರಾಬ್ಲಮ್ ಆಗುತ್ತೆ. ಅದರಿಂದ ನಿಮ್ಮ ಪೊಲೀಸ್ ಅದ್ರ ಸೆಕ್ಷನೇ ಇದೆ ಅದರಲ್ಲಿ ಸಪ್ರೇಟ್. ಪೊಲೀಸ್ ಹಿಡಿಬೋದು, ಫೈನ್ ಹಾಕ್ಬೋದು, ಪೆನಾಲ್ಟಿ ಹಾಕ್ಬೋದು, ಇಲ್ಲಾಂದರೆ ಅದನ್ನು ಲೈಟ್ನ ಸೀಸ್ ಮಾಡ್ಬೋದು, ಗಾಡಿನ ಸೀಸ್ ಮಾಡ್ಬೋದು, ಈ ಥರ ಎಲ್ಲ ಆಗುತ್ತೆ. ಬಟ್ ಅದೇ ಥರ ನೀವು ಹಾರ್ನು ಹಾರ್ನ್ ಸಾರಿ ಇದು ಏನಂತೂ ಎಕ್ಸಾಸ್ಟ್ನ ಮಾಡಿಫಿಕೇಷನ್ಸ್ ಮಾಡೋದಾದರೆ ಸೌಂಡ್ ಜಾಸ್ತಿ ಇದೆ, ಇಲ್ಲಾಂದರೆ ಹೊರಗಡೆ ಎಲ್ಲರೂ ಪಬ್ಲಿಕ್ಕಿಗೆ ತೊಂದರೆ ಆಗುತ್ತೆ ಆ ಸೌಂಡಿಂದ, ಕರ್ಕಶ ಸೌಂಡು ಈ ಥರ ಎಲ್ಲ ಇರೋದ್ರಿಂದ ನಿಮಗೆ ಮತ್ತೆ ಪೊಲೀಸ್ ಹಿಡಿಯೋ ಥರ ಇದೆ, ಗಾಡಿ ಸೀಸ್ ಆಗೋ ಥರ ಆಗುತ್ತೆ, ಹಿಂಗೆಲ್ಲ ಅಪ್ ಅಪ್ಪಕ್ಕಿರುತ್ತೆ. ಅದೇ ನಮ್ಮ ನಿಮ್ಗೀಗ ಸೈಡ್ ಗ್ರಾಫಿಕ್ಸ್ ಹಾಕೋದ್ರಿಂದ ಯಾರು ಕಣ್ಣು ಹತ್ತಾ ಇಲ್ಲ ಅಲ್ಲ, ಯಾರು ಕಣ್ಣು ಹತ್ತಿಲ್ಲ, ಎಂಥದ್ದು ಆತಿಲ್ಲ. ಬಟ್ ನಿಮ್ಮ ಗಾಡಿ ಕಂಪನಿ ಕಲರ್ ಏನಿದೆ ಅದು ಇರಬೇಕು ಅದರಲ್ಲಿ. ನಾನೀಗ ಗಾಡಿ ಕಂಪನಿ ಕಲರ್ ನನ್ನ ಗ್ರೇ, ಆರ್ ಸಿಲ್ ಮೆನ್ಷನ್ ಆಗಿರೋದು ಗ್ರೇ ಕಲರ್ ಹಾಗೇ ಇದೆ. Then ನನಗೆ ಸೈಡಿಗೆ ಏನು ಮಾಡಿದ್ದೀನಿ, ಸ್ವಲ್ಪ ಗ್ರಾಫಿಕ್ಸ್ ಹಾಕಿದ್ದೀನಿ, ಸ್ವಲ್ಪ ಆ ಕಡೆ ಈ ಕಡೆ ಮಾತ್ರ ಐಡೆಂಟಿಫಿಕೇಷನ್ ಮಾಡ್ಲಿಕ್ಕೆ ನನ್ನ ಗಾಡಿ ಅಂತ ಹೇಳಿ ನಾನು ಹಾಕಿದ್ದೀನಿ ಆ ಕಡೆ ಈ ಕಡೆ. ಅದರಿಂದ ಏನು ತೊಂದರೆ ಇಲ್ಲ. ನೀವು ಅವ್ರ ಹತ್ರ ಕರೆಕ್ಟಾಗಿ ಮಾತಾಡಬೇಕಷ್ಟೇ, ಮಾತಾಡೋ ರೀತಿಯಲ್ಲಿದೆ. ಸುಮ್ಮನೆ ಹಿಡಿದ್ರೆ ಸುಮ್ಮನೆ ಫೈನ್ ಹಾಕಿ ಕಳಿಸ್ತಾರೆ, ಅದಕ್ಕೆ ಏನು ಮಾಡೋಕ್ಕಾಗಲ್ಲ. ಈ ಥರ ಎಲ್ಲ ಇರುತ್ತೆ. ಕೇಳ್ತಾ ಇದ್ರಲ್ಲ, ಅದಕ್ಕೆ ಇದು ಆನ್ಸರು. ಮತ್ತೊಂದು ಎಂತ ಹೇಳಿ ಹೇಳಿದ್ರೆ, ಈಗ ನೀವೀಗ ಇನ್ಸ್ಟಾಗ್ರಾಮಲ್ಲಿ ಈಗ ನನಗೆ ಮೆಸೇಜ್ ಮಾಡ್ತಾಯಿದ್ರಿ, ಕೆಲವರೆಲ್ಲ ಮೆಸೇಜ್ ಮಾಡ್ತಾಯಿದ್ರು ಇನ್ಸ್ಟಾಗ್ರಾಮಿಗೆ ಅಂತ ಗೊತ್ತಾ, ಝೀರೋ ಪೋಸ್ಟ್ ಇರುತ್ತೆ, ಝೀರೋ ಲೈ ಪೋಸ್ಟೇ ಇರೋಲ್ಲ, ಅವ್ರೇನು ಪೋಸ್ಟ್ ಹಾಕಿರೋಲ್ಲ. ನನ್ನ ಫಾಲೋ ಮಾಡಿ, ನನ್ನ ಫಾಲೋ ಮಾಡಿ, ಪ್ರಯೋಜನ ಏನಿದೆ? ನೀವೇನಾದರೂ ಕಂಟೆಂಟ್ ನನ್ಗೆ ಕೊಡ್ತಾ ಇದ್ರಿ ಅನ್ಕೊಂಡು ಹೇಳ್ರೆ, ನಾನೀಗ ಕಾರ್ ರಿಲೇಟೆಡು, ಬೈಕ್ ರಿಲೇಟೆಡ್ ಈ ಥರ ಎಲ್ಲ ವೀಡಿಯೋ ಮಾಡಿಸ್ತಿದ್ದೆ, ನಾನು ಮಾಡ್ತಾ ಇರ್ತೀನಿ, ನನ್ನ ಕಂಟೆಂಟ್ ನಿಮ್ಗೆ ಇಷ್ಟ ಇರುತ್ತೆ, ಸೊ ನನ್ನ ಫಾಲೋ ಮಾಡ್ತಿರ್ತೀರಿ. ಅದೇ ಕಾರಣಕ್ಕೆ ನಾನು ನಿಮ್ಗೆ ವಾಪಸ್ ಫಾಲೋ ಫಾಲೋ ಮಾಡ್ಕೊಂಡ್ಕೊಂಡಿರುತ್ತಾ? ಈಗ ನನ್ಗೆ ನೀವು ಇಷ್ಟ ಆಯ್ತು, ಈಗ ನಿಮ್ಮ ನನ್ಗೆ ಬೈಕ್ ರಿಲೇಟೆಡ್, ಕಾರ್ ರಿಲೇಟೆಡ್ ಏನಾದರೂ ಕಂಟೆಂಟ್ ನೀವು ಮಾಡ್ತಾಯಿದ್ರಿ ಅಂದರೆ ನನಗೆ ಕನ್ಫರ್ಮ್ ಹಂಡ್ರೆಡ್ ಪರ್ಸೆಂಟ್ ನಾನು ಫಾಲೋ ಮಾಡ್ತೀನಿ ನಿಮಗೆ. ನೀವು ಬೈಕ್ ರಿಲೇಟೆಡು ಮಾಡ್ತಾಯಿಲ್ಲ, ಕಾರ್ ರಿಲೇಟೆಡ್ ಏನು ಮಾಡ್ತಾ ಇಲ್ಲ, ಯಾವುದು ವೀಡಿಯೋನ ಏನು ಮಾಡ್ತಾ ಇಲ್ಲ, ಝೀರೋ ಫಾಲೋವರ್ಸ್ ಇದೆ, ಸುಮ್ಮನೆ ಒಂದು ಅಕೌಂಟ್ ಮಾಡಿ ಇಟ್ಕೊಂಡಿದ್ದೀರ, ನಾನು ಫಾಲೋ ಬ್ಯಾಕ್ ಕೊಡಿ, ನಾನು ಫಾಲೋ ಬ್ಯಾಕ್ ಕೊಡಿ ಅಂತೇಳಿ ಅಂದರೆ ನಾನು ಫಾಲೋ ಬ್ಯಾಕ್ ಕೊಡೋದ್ರಲ್ಲಿ ಅರ್ಥ ಇದೆಯಾ ನೀವೇ ಹೇಳಿ? ನನಗೆ ಅದು ಇಷ್ಟ ಆಗ್ಬೇಕು ನಿಮ್ಮ ಪ್ರೊಫೈಲ್ ನೋಡಿದ ತಕ್ಷಣ, ಏನೋ ಮಾಡ್ತಾ ಇದ್ದಾರೆ ಹಿಂಗೆ ಹಿಂಗೆ ಅಂದರೆ ನಂಗೆ ಹಂಡ್ರೆಡ್ ಪರ್ಸೆಂಟ್ ನಾನು ಮಾಡ್ತೀನಿ. ಸುಮ್ಮನೆ ಫಾಲೋ ಬ್ಯಾಕ್ ಕೊಡಿ, ಫಾಲೋ ಬ್ಯಾಕ್ ಕೊಡಿ ಅಂತೇಳಿ ಮಾಡಿಬಿಡಿ. ಫುಲ್ ನಾನು ಮೊನ್ನೆ ಆಸ್ಕ್ ಮೀ ಎನಿ ಕ್ವಶನ್ ಅನ್ಕೊಂಡು ಹೇಳಿ ಹಾಕಿದ್ದೆ, ಅದ್ರಲ್ಲಿ ಫುಲ್ ಎಲ್ಲ ಫಾಲೋ ಬ್ಯಾಕ್ ಕೊಡಿ, ಫಾಲೋ ಬ್ಯಾಕ್ ಕೊಡಿ. ಎಲ್ಲರದ್ದು ಐ ಡಿಗೆ ಹೋಗಿ ಚೆಕ್ ಮಾಡಿದ್ದೀನಿ, ಯಾರು ಒಂದು ಕೆಲವರೆಲ್ಲ ಒಂದು ಪೋಸ್ಟ್ ಎರಡು ಪೋಸ್ಟ್ ಪೋಸ್ಟ್ ಅದು ಫೋಟೋನ ಹಾಕಿರ್ತಾರೆ, ಅವ್ರವ್ರ ಫೋಟೋ ಬಿಟ್ಟರೆ ಬೇರೆ ಏನೂ ಮಾಡ್ತಿರಲ್ಲ, ಏನೂ ಪ್ರಯತ್ನ ಮಾಡ್ತಿರಲ್ಲ. ಅದಕ್ಕೆ ಫಾಲೋ ಮಾಡಿದ್ರೆ ನನ್ನ ಹತ್ರ ಅರ್ಥ ಇಲ್ಲ ಅಂದ್ಕೊಳ್ತೀನಿ. ಅದು ಬಿಟ್ಟರೆ ಚೇತಕಿನ ಬಗ್ಗೆ ಕೇಳ್ತಾ ಇದ್ರಿ. ಚೇತಕಿನ ಬಗ್ಗೆ ನಾನು ಹೇಳ್ತಾ ಕೇಳಿ, ಚೇತಕ್ಕು ಇಂಜನ್ ಸೀಸ್ ಆಗಿದೆ ಗಾಡಿ. ಏನಕ್ಕಂದರೆ ನಾನು ತಗೊಂಡು ಬಂದು ಒಂದು three two thousand three thousand ಓಡಿಸೋದ್ನೇನೋ ಗಾಡಿ, ರಿಪೇರಿ ಮಾಡುವಾಗ ಆ ಕಡೆ ಈ ಕಡೆ ಎಲ್ಲ ಓಡಿಸಿದ್ದೆ. ಅದೇನಾಯ್ತಂದರೆ ಮೊನ್ನೆ ನನ್ನ ಪಪ್ಪ ತಗೊಂಡೋಗಿದ್ರು ಗಾಡಿ, ತಗೊಂಡೋದತ್ತಿಗೆ ಅದೇನೋ ಸ್ವಲ್ಪ ಸ್ಪೀಡಲ್ಲಿದ್ದರು, ಬಟ್ ಅದು ಇಂಜನಲ್ಲಿ ಟೈಮಿಂಗ್ ಚೈನ್ ಎಲ್ಲ ಬ್ರೇಕ್ ಆಗಿ ಇಂಜನ್ ಸ್ವಲ್ಪ ಸೀಸ್ ಆಗಿದೆ. ಇಂಜನ್ ಇಂಜನ್ ಸೀಸ್ ಮಾಡೋಕ್ಕೆ ಸೀಸ್ ಆಗಿದೆ, ಅದನ್ನು ರಿಪೇರಿ ಮಾಡೋಕ್ಕೆ ಕೊಟ್ಟಿದೆ. ಅದು ಈಗ ಸದ್ಯದಲ್ಲಿ ಆಗುತ್ತೆ, ಅಂದರೆ ಇನ್ನೊಂದು ಟೂ ವೀಕ್ಸ್ ಆದರೂ ಬೇಕು. ಟೂ ವೀಕ್ಸ್ ಆದಮೇಲೆ ನನ್ನ ಪಕ್ಕ ತೋರಿಸ್ತೀನಿ, ಬೇಗ ತೋರಿಸ್ತೀನಿ ಚೇತಕನ್ನ. ಏನಕ್ಕಂದರೆ ನನಗೆ ಓಡಾಡೋಕ್ಕೂ ಬೈಕಿಲ್ಲ ಸದ್ಯಕ್ಕೆ, ನಾನು ಕಾರಲ್ಲೇ ತಿರುಗ್ತಿದ್ದೆ ಅಲ್ಲಿ ಹೋಗ್ದವರು. ಬೈಕ್ ನಿಮ್ಗೆ ತೋರಿಸ್ತೀನಿ ಚೇತಕನ್ನ ಆದಷ್ಟು ಬೇಗ. ಅದು ಬಿಟ್ಟರೆ ಮತ್ತು ಪ್ರಮೋಷನ್ಸ್ ವೀಡಿಯೋನೂ ಅಷ್ಟೇ, ಈಗ ಸದ್ಯಕ್ಕೆ ಮೊನ್ನೆ ನೋಡಿದ್ರಿ ಇನ್ಸ್ಟಾಗ್ರಾಮಲ್ಲಿ ಪ್ರಮೋಷನ್ ವೀಡಿಯೋ ಮಾಡಿದೆ ಒಂದು. ಹಾಗೆ ಯಾವ್ದಾದ್ರು ಪ್ರಮೋಷನ್ ವೀಡಿಯೋ ಇದ್ದರೂ ಹೇಳಿ, ನಾನು ಮಾಡ್ಕೊಡ್ತೀನಿ ಪ್ರಮೋಷನ್ ವೀಡಿಯೋ ನನ್ನ ಕೈಲಾದಷ್ಟು ಒಳ್ಳೇದು ಮಾಡಿ. ಮತ್ತು ಗಾಡಿಗೆ ತರಿಸಿರೋ accessories ಈಗ ನಾನು ಹೇಳಲ್ಲ ಏನೆಲ್ಲ ತರಿಸಿದ್ದೀನಿ ಅನ್ಕೊಂಡು ಹೇಳಿ. ಒಂದ್ಸರಿ ಬಂದ್ರ ಮೇಲೆ ಇನ್ನೊಂದು ಒನ್ ವೀಕ್ ಬೇಕಾಗತ್ತೆ ಅನ್ಸುತ್ತೆ. ಫಿಫ್ಟೀನ್ ಡೇಸ್ ಕೇಳಿದ್ರು, ಆಲ್ರೆಡಿ ಆಯಿತು ಸ್ವಲ್ಪ ದಿನ. ಈ ಒಂದು ಇನ್ನೊಂದು ಒಂದು ವಾರ ಬೇಕನ್ಸುತ್ತೆ, ಒಂದು ವಾರ ಆದಮೇಲೆ ಬರುತ್ತೆ. ಬಪ್ಪತ್ತಿಗೆ ನಾವೇ ಇನ್ಸ್ಟಾಲ್ ಮಾಡುತ್ತೆ ಅದು, ನಾವೇ ಇನ್ಸ್ಟಾಲ್ ಮಾಡೋತ್ತಿಗೆ ನಿಂಗೆ ನಿಮ್ಗೆ ಒಂದೊಂದೇ ತೋರಿಸ್ತೇನೆ ನಾನು ಹೆಂಗೆ ಹೆಂಗೆ ಏನೇನಿತ್ತು ಅನ್ಕೊಂಡು ಹೇಳಿ. ಮತ್ತು ಆಸ್ಕ್ ಮೀ ಕ್ವಶನ್ಸ್ ಅದ್ರಾಗೆ ಸುಮಾರು ಜನ ಕೇಂತಿದ್ರಿ, ಗಾಡಿ ಸೇಲ್ ಮಾಡ್ತೀರಾ, ಗಾಡಿ ಕೊಡ್ತೀರಾ, ಸ್ವಲ್ಪ ಪ್ರೈಸ್ ನೆಗೋಷಿಯಬಲ್ ಆರು ಅಡ್ಡಿಲ್ಲ ಬ್ರೋ, ಏನು ಕೊಡಿನಿ ಗಾಡಿ ಹೆಚ್ಚು ಕಮ್ಮಿ ಯಾರು ಅಡ್ಡಿಲ್ಲ ಪ್ರೈಸ್ ಅನ್ಕೊಂಡು ಹೇಳಿ ಎಲ್ಲ ಕೇಂತಿದ್ರಿ. ನನಗೆ ಈ ಗಾಡಿನ ಕೊಡೋಕೆ ಮನಸ್ಸಿಲ್ಲ, ಸಿಕ್ಕಾಪಟ್ಟೆ ಆಸೆ ಪಟ್ಟು ತಗೊಂಡದ್ದು ಗಾಡಿ. ಫಸ್ಟ್ ಕಾರ್ ಅಂತೂ ಅಲ್ಲ, ಇದು ಮೂರನೇ ಕಾರ್. ನಾನು ಕಾರ್ ತಗೊಂಡದ್ದು ಮೂರನೇ ಇದು. ಫಸ್ಟ್ ಏಯ್ಟ್ ಹಂಡ್ರೆಡ್ ಇದ್ದಿತ್ತು, ಅದಾದಮೇಲೆ ಆಲ್ಟೋ ಇದು ತಗೊಂಡೆ. ಆಲ್ಟೋ ಆದಮೇಲೆ ಈಗ ರಿಟ್ಜಲ್ಲಿ ಇದ್ದೆ, ಮೂರು ಮಾರುತಿ ಸುಜುಕಿ. ಬಟ್ ನಂಗೆ ಈ ಗಾಡಿನ ಕೊಡೋಕೆ ಇಷ್ಟ ಇಲ್ಲ.
ಅದಕ್ಕೆ ಗಾಡಿನ ಮಾತ್ರ ಕೆಮ್ಮಕ್ಕೆ ಹೋಗ್ಬೇಡಿ. ಯಾಕಂದರೆ ಇಷ್ಟಪ್ಪ ಲೋನ್ ಲೋಡ್ ಮಾಡಿ ಗಾಡಿನ, ಇಷ್ಟಪ್ಪ ಲೋಡ್ ಮಾಡಿ ಗಾಡಿನ ಗಾಡಿನ ಸೇಲ್ ಮಾಡೋದಂದ್ರೆ ಅರ್ಥ ಇರೋದಿಲ್ಲ. ಒಂದು ಸರಿ ಆ ತಪ್ಪು ಮಾಡಿದೆ ರಾಕಿನ ಕೊಟ್ಟು, ಮತ್ತೊಂದು ಸರಿ ಗುಂಡನ್ನು ಕೊಟ್ಟು ಆ ತಪ್ಪು ಮಾಡೋಕ್ಕಾಗ ಅಂದೇಳಿ ಅನ್ಕೊಂಡಿದ್ದೆ. ಫ್ಯೂಚರಲ್ಲಿ ಬೇರೆ ಕಾರ್ ತಗೊಂಬಾರು, ಈ ಕಾರ್ ಇರುತ್ತೆ, ಈ ಕಾರ್ ಇಟ್ಕೊಂಡೆ ಮತ್ತೊಂದು ಗಾಡಿ ತಗೊಂಡೆ. ಹಂಗೆ ಹೇಳೋದು ನೆನಪಾಯ್ತು, ನೀವು ನೀವು ಕಾಂತಿಪ್ಗೂ ಸಾಕು. ಈಗ ಸೀಟ್ ಕುಷನ್ಸ್ ಎಲ್ಲ ಚೇಂಜ್ ಮಾಡಿದೆ, ಲೆದರ್ಸ್ ಕುಷನ್ಸ್ ಹಾಕಿದೆ ಪೂರ. ಇದು ಇದು ನಿನ್ನೆ ಅಲ್ಲ ಮೊನ್ನೆ ಹಾಕಿ ಬಂದದ್ದು. ಮೊದಲು ಬ್ಲೂ ಇದ್ದಿತ್ತು, ನೀವು ಕಂಡಿಪ್ಪಗೂ ಸಾಕು ಲಾಸ್ಟ್ ವೀಡಿಯೋದಲ್ಲೆಲ್ಲ ಕಂಡ್ರೆ ಗೊತ್ತಾಯ್ತು. ಅದು ಇದಕ್ಕೆ ಮ್ಯಾಚ್ ಆತಿಲ್ಲ ಐತಿ ಗಾಡಿಗೆ, ಈ ಕಲರಿಗೆ ಮ್ಯಾಚ್ ಆತಿಲ್ಲ. ಯಾಕಂದರೆ ನಂದು ಗಾಡಿ ಪುದ್ ಗ್ರೇ ಮತ್ತು ರೆಡ್ ಇಂಟೀರಿಯರಲ್ಲೇ, ಅದಕ್ಕೆ ಬ್ಲೂ ಮ್ಯಾಚ್ ಆತಿಲ್ಲ ಆಯ್ತು. ಅದಕ್ಕೆ ಇದನ್ನು ರೆಡ್ ಮಾಡ್ಕೊ ಬಂದಿದೆ ಫುಲ್ಲು ಲೆದರ್ ಹಾಕಿ. ಮತ್ತು ಮೊದಲು ಲೆದರ್ ಇಲ್ಲ ಆಯ್ತು, ನಾರ್ಮಲ್ ಸೀಟ್ಸ್ ಇದ್ದಿತ್ತು. ಈಗ ಇದು ಫುಲ್ ಲೆದರ್ ಹಾಕಿ ತೈ ಸಪೋರ್ಟ್ಸ್ ಎಲ್ಲ ಎಕ್ಸ್ಟ್ರಾ ಕೊಟ್ಟು ಆಯ್ಕೆ ಬಂದದ್ದು. ಇದು ಒಳ್ಳೆ ಆಯ್ತು, ನಂಗೆ ಒಳ್ಳೆ ಕಂಫರ್ಟ್ ಅನಿಸ್ತಿದೆ. ಈಗ ಮ್ಯಾಚ್ ಆಯ್ತು ಗಾಡಿ. ಇನ್ನೊಂದು ಸ್ವಲ್ಪ ಕೆಲಸ ಎಲ್ಲ ಇತ್ತು ಒಳಗಡೆನೂ, ಟಾಪ್ ಕಲರೆಲ್ಲ ಚೇಂಜ್ ಮಾಡೋಕ್ಕಿತ್ತು, ಸುಮಾರು ಕೆಲಸ ಎಲ್ಲ ಇತ್ತು. ನಿಧಾನ ಸ್ಟೆಪ್ ಬೈ ಸ್ಟೆಪ್ ಒಂದೊಂದೇ ವೀಡಿಯೋ ಮಾಡಿ ನಿಮ್ಗೆ ತೋರಿಸ್ತಿರ್ತೆ ಎಂತ ಮಾಡ್ರು. ಇದು ಸೀಟಿನ ಕವರಿನ ಮೊನ್ನೆ ಮಾಡ್ಕೊಂಡು ಮಾಡಿದೆ, ಬಟ್ ಸಿಕ್ಕಾಪಟ್ಟೆ ರಶ್ ಇದ್ದಿತ್ತಲ್ಲೇ, ವೀಡಿಯೋ ಮಾಡ್ಕೊ ಇಲ್ಲ, ಇಲ್ಲಾಂದ್ರೆ ಎಲ್ಲರೂ ಮಾಡಿ ತೋರಿಸ್ತಿದ್ದೆ ಹೆಂಗೆಲ್ಲ ಸೀಟ್ ರಿಮೂವ್ ಮಾಡ್ತಾರೋ ಹಾಕ್ತಾರೋ ಅನ್ಕೊಂಡು ಹೇಳಿ. ನಾನು ಇನ್ನೇನು ಮಾಡಿ ನಾನು ಏನು ಮಾಡಿದ್ರು ಗಾಡಿಗೆ ಏನು ಮಾಡಿದ್ರು ನಾನು ಸ್ಟೆಪ್ ಬೈ ಸ್ಟೆಪ್ ನಿಮ್ಗೆ ತೋರಿಸ್ತೆ ಒಂದೊಂದೇ. ಹಾಗೆ ನನ್ನ ಈ ಚಾನಲ್ ನಿಮ್ಗೆ ಏನಾದರೂ ಇಷ್ಟ ಆಯ್ತು ಅನ್ನೇಳಿ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿದಿರಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಡನ್ ಅಂದೇಳಿ ಒಂದ್ಸರಿ ಒತ್ತಿ. ಅದಕ್ಕಂದರೆ ನಾನು ವೀಡಿಯೋ ಹಾಕ್ದೊತ್ತಿಗೆ ಪಟ್ಟ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ, ಹುಡ್ಕೊಂಡು ಹೋಗೋ ಬೇಡ, ನೋಟಿಫಿಕೇಷನ್ ಅಲ್ಲೇ ಮೇಲೆ ಬಂದಿರುತ್ತೆ. ಒಂದು ನಾಲ್ಕು ಜನ ಶೇರ್ ಮಾಡಿ, ಹಿಂಗೆ ಕುಂದಾಪುರ ಕನ್ನಡ ಮಾತು ಮಾತಾಡ್ತಿದ್ದ ಮಾಡ್ತಿದ್ದೆ ವೀಡಿಯೋ ಮಾಡ್ತಿದ್ದೆ ಕುಂದಾಪುರ ಕನ್ನಡದಾಗ ಕನ್ನಡ ಹೇಳಿ ಒಂದು ನಾಲ್ಕು ಜನರಿಗೆ ಶೇರ್ ಮಾಡಿ. ಹೀಗೆ ಕುಂದಾಪುರ ಕನ್ನಡನ ಬೆಳೆಸಿ, ಕುಂದಾಪುರ ಲಾಗರ್ಸ್ನ ಬೆಳೆಸಿ ಎಲ್ಲರನ್ನೂ ಪ್ರತಿಯೊಬ್ಬರನ್ನು. ಹಾಗೆ ಮತ್ತೊಂದೆಂತ ಹೇಳಿದ್ರೆ ಅಷ್ಟೇ, ಮತ್ತೆಂತ ಇಲ್ಲ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎನ್ ಬಂದಿರ್ತೀರಲ್ಲ ನನ್ನ ಪೇಜಿಗೆ, ಎಂತಾದ್ರು ಒಂದು ಮಾಡಿ ಹೋಯ್ನಿ, ಸುಮ್ಮನೆ ಕಣ್ಕೊಂಡು ಹಾಗೆ ಹೋಗಬೇಡಿ. ಎಂತಾದ್ರು ಒಂದು ಮಾಡಿ ಹೋಯ್ನಿ. ನಿಮ್ಗೆ ಇಷ್ಟ ಆಯ್ತು ಅನ್ನೇಳಿ ಹೇಳಿದ್ರೆ ಲೈಕ್ ಮಾಡಿ, ಇಷ್ಟ ಇಲ್ಲ ಅನ್ನೇಳಿ ಹೇಳಿದ್ರೆ ಡಿಸ್ಲೈಕ್ ಮಾಡಿ, ಪರವಾಗಿಲ್ಲ. ನನ್ಗೆ ಅನ್ಕಂತೆ ಆವಾಗ ಏನಾದರೂ ತಪ್ಪಿರ್ಬೋದೇನೋ, ನೆಕ್ಸ್ಟ್ ಟೈಮ್ ಸರಿ ಮಾಡ್ಕೊಂಬ ಅನ್ನೇಳಿ ಅನ್ಕೊಂಡು ಸರಿ ಮಾಡ್ಕಂತೆ. ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೆ. ಅಲ್ಲಿವರೆಗೂ take care, tata, bye bye.